ಅಸ್ಸಲಾಮ್ ಅಲೈಕುಮ್, ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? ಇವತ್ತು ಪಂಚಮಿ ಹಬ್ಬದ ಶುಭಾಶಯಗಳು ಎಲ್ಲರಿಗೆ. ಇವತ್ತು ನಾವು ನೂರಾನಿ ಕಿಚನಿನಲ್ಲಿ ಬೆಳ್ಳುಳ್ಳಿ ಒಗ್ಗರಣೆ ಅನ್ನ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಬನ್ನಿರಿ ಮಾಡೋಣ. ಈ ವಿಡಿಯೋ ನೋಡಿ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟನ್ನು ಮಾಡಿರಿ ಫ್ರೆಂಡ್ಸ್. ಈ ಅನ್ನ ಭಾಳ ಟೇಸ್ಟ್ ಆಗುತ್ತೆ, ನೀವು ಒಮ್ಮೆ ಈ ಥರ ಮಾಡಿ ನೋಡಿರಿ ಫ್ರೆಂಡ್ಸ್. ಬನ್ನಿರಿ ಮಾಡೋಣ. ನಾನು ಮೂರು ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೆ, ಸುಲಿದಿಟ್ಕೊಂಡಿದ್ದೇನೆ ರೀ ಫ್ರೆಂಡ್ಸ್. ಒಂದು ಟೊಮ್ಯಾಟೊವನ್ನು ತೊಗೊಂಡು ಹೆಚ್ಕೊಂಡಿದ್ದೇನೆ ರೀ. ಇತ್ತಾಗ ನಾವು ಒಲೆಯನ್ನು ಹಚ್ಚಿದ್ದೇನೆ ರೀ. ಅದಕ್ಕೊಂದು ಬಾಳ್ಗೆ ಇಟ್ಟಿದ್ದೇನೆ ನೋಡಿರಿ ಫ್ರೆಂಡ್ಸ್. ಈಗ ಬಾಳ್ಗೆ ಕಾಯ್ಲಿ ರೀ ಫ್ರೆಂಡ್ಸ್. ಇದು ಬಾಳ್ಗೆ ಕಾದಿದೆ ನೋಡಿರಿ. ಈಗ ಈಗ ಇದಕ್ಕೆ ನಾವು ಒಂದೂವರೆ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ತಾ ಇದ್ದೇನೆ ರೀ ಒಗ್ಗರಣೆಗೆ. ಈಗ ಎಣ್ಣೆ ಎಲ್ಲ ಕಾಯ್ಲಿ ರೀ ಫ್ರೆಂಡ್ಸ್. ಇದು ಎಣ್ಣೆ ಕಾದ ಮೇಲೆ ರೀ ಇದಕ್ಕೆ ಒಂದು ಸ್ವಲ್ಪ ನಾನು ಸಾಸ್ವೆಯನ್ನು ಒಗ್ಗರಣೆಗೆ ಹಾಕ್ತಾ ಇದ್ದೇನೆ ರೀ. ಸಾಸ್ವೆನಿ ಚಟಾಪಟ ಅಂತ ಸಿಡಿಬೇಕು ನೋಡಿರಿ. ಆಮೇಲೆ ಒಂದು ಸ್ಪೂನ್ ಚ ಜೀರಿಗೆ ಹಾಕ್ತಾ ಇದ್ದೇನೆ ರೀ. ಜೀರಿಗೆಯನ್ನು ಚಟಾಪಟ ಅಂತ ಸಿಡಿಬೇಕು ರೀ. ಆನಂತರ ಅದಕ್ಕೆ ಕರಿಬೇವನ್ನು ಹಾಕ್ತಾ ಇದ್ದೇನೆ ರೀ. ಈಗ ನೋಡಿರಿ, ಬೆಳ್ಳುಳ್ಳಿ ನಾನು ಜಜ್ಜಿ ಇಟ್ಕೊಂಡಿದ್ದೇನೆ ರೀ. ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಂಥ ಬೆಳ್ಳುಳ್ಳಿ ರೀ. ನೀವು ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕ್ಕೋಬೋದು ರೀ ಬೆಳ್ಳುಳ್ಳಿ. ಈಗ ಎಲ್ಲ ಬೆಳ್ಳುಳ್ಳಿ ಕೆಂಪಾಗಲಿ ರೀ ಫ್ರೆಂಡ್ಸ್. ಇದು ನೋಡಿರಿ, ಎಲ್ಲ ಬೆಳ್ಳುಳ್ಳಿ ಕೆಂಪಾಗಿದೆ. ಅದಕ್ಕೆ ನಾನು ಟೊಮ್ ಒಂದು ಟೊಮ್ಯಾಟೊನು ಹಾಕ್ತಾ ಇದ್ದೇನೆ ರೀ. ಹೆಚ್ಚಿಟ್ಟುವಂಥ ಟೊಮ್ಯಾಟೊನು ಅದೆಲ್ಲ ಮೆತ್ತಗಾಗ್ಬೇಕು ರೀ ಟೊಮ್ಯಾಟೊ. ನೋಡಿರಿ ಫ್ರೆಂಡ್ಸ್, ಇದು ಸ್ವಲ್ಪ ಮೆತ್ತಗಾಗಿದೆ. ಅದಕ್ಕೆ ನಾನು ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೇನೆ ರೀ, ಒಂದು ಸ್ಪೂನಷ್ಟು. ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿರಿ. ಈಗ ನೋಡಿರಿ, ನಾವು ಅಚ್ಚ ಖಾರದ ಪೌಡ್ರನ್ನು ಹಾಕ್ತಾ ಇದ್ದೇವೆ ರೀ. ಒಂದೂವರೆ ಸ್ಪೂನ್ ಅಚ್ಚ ಖಾರದ ಪೌಡ್ರನ್ನು ಹಾಕ್ತಾ ಇದ್ದೇವೆ ರೀ. ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿರಿ. ಎಲ್ಲ ಚೆನ್ನಾಗಿ ಖಾರ ಉಪ್ಪು ಎಲ್ಲ ಚೆನ್ನಾಗಿ ಕುದಿಬೇಕ್ರಿ. ಆ ನಂತರ ಅದಕ್ಕೆ ಒಂದು ಸ್ವಲ್ಪ ಅರ್ಶಿನ ಪುಡಿಯನ್ನು ಹಾಕ್ತಾ ಇದ್ದೇನೆ ರೀ. ಸ್ವಲ್ಪ ಕೊತ್ತಂಬರಿಯನ್ನು ಹಾಕ್ತಾ ಇದ್ದೇನೆ ರೀ. ಎಲ್ಲವನ್ನು ಹಾಕಿ ಚೆನ್ನಾಗಿ ಒಂದು ನಿಮಿಷ ಕುದಿಸಿರಿ. ಸ್ವಲ್ಪ ನೀರು ಬೇಕಂದ್ರೆ ಹಾಕ್ಬೋದು, ತಳ ಹಿಡಿದ್ರೆ, ಇಲ್ಲಿಕಂದ್ರೆ ಬ್ಯಾಡ್ರಿ. ಈ ಟಮಾಟಿ ರಸದಲ್ಲೇ ಕುದೀತೈತಿ ರೀ. ಇದು ಐದೇ ನಿಮಿಷದಿಂದ ರೆಡಿ ಆಕೈತ್ರಿ. ಮಕ್ಕಳಿಗೆ ಅರ್ಜೆಂಟ್ ಇದ್ದಾಗ ಈ ಥರ ಮಾಡಿ ನೀವು ಟಿಫಿನ್ಗೆ ಕಟ್ಟಿದ್ರೆ ಬಿಸಿ ಅನ್ನದ ಜೊತೆ ಭಾಳ ಸೂಪರ್ ಆಗಿರ್ತೈತೆ ರೀ ಫ್ರೆಂಡ್ಸ್. ಇನ್ನು ನೋಡ್ರಿ, ನಾನು ಅನ್ನ ಮೊದಲೇ ರೆಡಿ ಮಾಡಿ ಇಟ್ಕೊಂಡು ಒಂದು ಬೌಲ್ ಅನ್ನ ತೊಗೊಂಡಿದ್ದೇನೆ ರೀ. ಅನ್ನವನ್ನು ಹಾಕ್ತಾ ಇದ್ದೇನೆ ರೀ. ಅದಕ್ಕೆ ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ ರೀ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕ್ರಿ. ಎಲ್ಲ ಮಸಾಲೆ ನೀವು ಬೇಕಂದ್ರೆ ಅದಕ್ಕೆ ಮ್ಯಾಗ ಒಂದಿಟ್ಟು ಲಿಂಬೆಹಣ್ಣು ಹಿಂಡ್ಕೋರಿ. ನಿಮ್ಗೆ ಹುಳಿ ಜಾಸ್ತಿ ಬೇಕಂದ್ರೆ ಇನ್ನೂ ಸ್ವಲ್ಪ ಟೇಸ್ಟ್ ಜಾಸ್ತಿ ಬರ್ತೈತೆ ರೀ ಹುಳಿ ಲಿಂಬೆಹಣ್ಣು ಹಿಂಡೋದ್ರಿಂದ. ನಾ ಲಿಂಬೆಹಣ್ಣು ಹಾಕಿಲ್ಲ ರೀ ಫ್ರೆಂಡ್ಸ್. ಹೀಗೆ ಟಮಾಟಿ ಒಳಗೆ ನಾ ಹಾಕಿ ಮಾಡ್ತಾ ಇದ್ದೇನೆ ರೀ. ನೋಡಿರಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ ನೋಡಿರಿ. ಈ ಥರ ಬಂತು ನಮ್ಮ ಬೆಳ್ಳುಳ್ಳಿ ರೈಸ್ ಅನ್ನ ರೀ. ಭಾಳ ಸೂಪರಾಗಿದೆ ರೀ. ಘಮ ಘಮ ಅಂತಿದೆ ನೋಡಿರಿ ಬೆಳ್ಳುಳ್ಳಿ ವಾಸನೆ. ಇದು ಆರೋಗ್ಯಕ್ಕೂ ಒಳ್ಳೇದು ರೀ ಬೆಳ್ಳುಳ್ಳಿ ಒಗ್ಗರಣೆ ರೀ. ಭಾಳ ಟೇಸ್ಟ್ ಆಗಿರ್ತೈತಿ.
ಈ ಥರ ಮಾಡಿ ನೀವು ನಿಮ್ಮ ಮಕ್ಕಳಿಗೆ ಟಿಫಿನ್ಗೆ ಕಟ್ಟಿರಿ ಫ್ರೆಂಡ್ಸ, ಭಾಳ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟನ್ನು ಮಾಡಿರಿ ಫ್ರೆಂಡ್ಸ್. ಎಲ್ಲರಿಗೆ ಶೇರ್ ಮಾಡಿರಿ. ಧನ್ಯವಾದಗಳು ರೀ ಫ್ರೆಂಡ್ಸ್.